Hi hello guys, cricket ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ವಿ ಅಂದರೆ, T20 ಸರಣಿ ನಡೆದಿತ್ತು. ಇವತ್ತಿನಲ್ಲಿ ಇಂಗ್ಲೆಂಡ್ ವರ್ಸಸ್ ಇಂಡಿಯಾ 5ನೇ T20 ಸರಣಿ ಆಡ್ತಾ ಇತ್ತು. ಟಾಸ್ ಸೋತು ಇಂಗ್ಲೆಂಡ್ ತಂಡ ಬಾಲಿಂಗ್ ಆಯ್ಕೆ ಮಾಡಿಕೊಂಡಿರುತ್ತದೆ. ಫಸ್ಟಕ್ಕೆ ನಮ್ಮ ಭಾರತಕ್ಕೆ ಬ್ಯಾಟಿಂಗ್ ಬರುತ್ತದೆ. ಹಾಗಾಗಿ ಸಂಜು ಸ್ಯಾಮ್ಸನ್ ಫಸ್ಟ್ ಬ್ಯಾಟಿಂಗ್ಗೆ ಹೋದಾಗ ಅತ್ಯುನ್ನತ ಪ್ರದರ್ಶನ ಏನು ನೀಡಿಲ್ಲ. ಆದರೆ ಅಭಿಷೇಕ್ ಶರ್ಮಾ ಅಂತೂ ತಿಂಡಿ ಮ್ಯಾಚನ್ನು ಆಡಿದ್ದಾರೆ ಅಂತಲೇ ಹೇಳ್ಬೋದು. 17 ಬಾಲಲ್ಲಿ 50 ರನ್ಗಳನ್ನು ಹೊಡೆದು ಅರ್ಧ ಶತಕವನ್ನು ಕಂಪ್ಲೀಟ್ ಮಾಡ್ತಾರೆ. ಮತ್ತು ಓನ್ಲಿ 50 ಬಾಲ್ಗಳಲ್ಲಿ 135 ರನ್ಸ್ ಹೊಡೆದು ಶತಕವನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಇದು ಅತ್ಯುನ್ನತವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಅಭಿಷೇಕ್ ಶರ್ಮಾ ಅವರಿಂದ ಇದು ದೊಡ್ಡ ಇನ್ನಿಂಗ್ಸ್ ಬಂದಿದೆ. ಮತ್ತು ಉಳಿದವರ ಬ್ಯಾಟಿಂಗು ಅಷ್ಟಕ್ಕಷ್ಟೇ ಆಗಿದೆ. ಅಭಿಷೇಕ್ ಶರ್ಮಾ ಅವರು 7 ಫೋರ್ 13 ಸಿಕ್ಸ್ಗಳನ್ನು ಹೊಡೆದು ಅತ್ಯುನ್ನತವಾದ ಪ್ರದರ್ಶನವಂತೂ ನೀಡೇ ನೀಡಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ ಆಗಿತ್ತು ಗೈಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನೂ ಥರ ಕ್ರಿಕೆಟ್ ಅಪ್ಡೇಟ್ಸ್ ಮತ್ತು ಕಬಡ್ಡಿ ಅಪ್ಡೇಟ್ಸನ್ನು ನೀಡ್ತಾ ಇರ್ತೀನಿ. ಆ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, thank you so much ಎಲ್ಲರಿಗೆ. Love you all.